ವಿಕ್ರಮ್, ಈಗ ಹೇಗಿದ್ದೀಯಾ? ಪಕ್ಕದ ಚೇರ್ ಮೇಲೆ ಕುಳಿತು ಕೇಳಿದರು ವೈದೇಹಿ. ಹುಷಾರಾಗಿದ್ದೀನಿ ಆಂಟಿ, ನೀವು ಹೇಗಿದ್ದೀರಾ? ಯಾವುದೋ ಯೋಚನೆಯಲ್ಲಿ ಮುಳುಗಿ ಹೋಗಿದ್ದವನು ಮೆಲ್ಲನೆ ಕೇಳಿದ. ಹುಷಾರಾಗಿದ್ದೀನಿ. ಯಾಕಪ್ಪ ಹೀಗೆ ಮಾಡಿಕೊಂಡೆ? ನಿಧಾನವಾಗಿ ಗಾಡಿ ಓಡಿಸೋದಲ್ವೇನೋ? ಏನೋ ಯೋಚನೆ ಮಾಡಿಕೊಂಡು ಹೋಗ್ತಿದ್ದೆ, ಎದುರಿಗೆ ಗಾಡಿ ಬಂದಿದ್ದು ಗೊತ್ತೇ ಆಗಲಿಲ್ಲ. ಅವತ್ತು ಮಯೂರಿ ಬೈದಳೆಂದು ನೋವಲ್ಲಿ ಹೋದೆ ನೀನು. ಅದೇ ಯೋಚನೆಯಲ್ಲಿ ಹೀಗೆ ಮಾಡ್ಕೊಂಡಿದ್ದೀಯ. ಅವಳ ಮಾತುಗಳಿಗೆ ನಾನು ಕ್ಷಮೆ ಕೇಳ್ತೀನಿ. ನಮ್ಮ ಮೇಲೆ ಯಾವುದೇ ಸಿಟ್ಟು ತೋರಿಸಬೇಡ ಕಣಪ್ಪ. ಛೆ, ಹಾಗೇನಿಲ್ಲ ಆಂಟಿ, ನೀವು ಕ್ಷಮೆ ಕೇಳಬೇಡಿ. ತಪ್ಪು ಮಾಡಿದ್ದು ನಾನು, ಈಗ ಶಿಕ್ಷೆ ಅನುಭವಿಸುತ್ತಾ ಇರೋದು ಕೂಡ ನಾನೇ. ಇದರಲ್ಲಿ ಬೇರೆ ಯಾರದು ತಪ್ಪಿಲ್ಲ. ಏನಾದರೂ ಬೈಯೋದಿದ್ರೆ ನನಗೆ ಬೈದು ಬಿಡು, ಮಯೂರಿಗೆ ಬೈಯೋಕೆ ಹೋಗಬೇಡ. ಇಲ್ಲ ಆಂಟಿ, ನ್ಯಾಯವಾಗಿ ನೋಡಿದರೆ ಅವಳೇ ನನಗೆ ಬೈಯಬೇಕು. ಲಾವಣ್ಯ ಜೊತೆ ಮಾತನಾಡಿಕೊಂಡು ಆಗ ತಾನೇ ಹೊಳಬಂದ ಮಯೂರಿ ವಿಕ್ರಮ್ ಮಾತು ಅರ್ಧ ಕೇಳಿಸಿದಳು. ಅಮ್ಮ ಹೊರಡೋಣವಾ, ತಡವಾಗ್ತಿದೆ. ಹಾ ಮಯೂರಿ, ಹೋಗೋಣ ಎಂದು ಎದ್ದು ನಿಂತ ವೈದೇಹಿಯವರು ಬಾಗಿಲ ಬಳಿ ಹೊರಟರು. ಮಯೂರಿ, ಒಂದು ನಿಮಿಷ ನಿಲ್ಲು, ನಿನ್ನ ಹತ್ತಿರ ಮಾತನಾಡಬೇಕಿದೆ. ವಿಕ್ರಮ್ನ ಮಾತಿಗೆ ಮಯೂರಿ ಏನೆನ್ನುವಂತೆ ಹುಬ್ಬು ಮೇಲೆ ಮಾಡಿದಳು. ಮಯೂರಿ, I am sorry, ಅಂದು ನಿನ್ನ ಹತ್ತಿರ ಹಾಗೆಲ್ಲ ಹೇಳಬಾರದಿತ್ತು ನಾನು. ನನಗೆ ಈ ಮದುವೆ ಆಗೋಕೆ ಇಷ್ಟ ಇಲ್ಲ ಮಯೂರಿ. ನನ್ನ ಮನಸ್ಸಲ್ಲಿ ಇರೋದು ನೀನು. ನಿನ್ನ ಬಿಟ್ಟು ಬೇರೆ ಹುಡುಗಿಯನ್ನು ಮದುವೆಯಾಗೋಕೆ ನನ್ನಿಂದ ಸಾಧ್ಯವೇ ಇಲ್ಲ. ನನ್ನ ಮೊದಲ ಪ್ರೀತಿ ನೀನು. ಅವತ್ತು ನೀನು ಸಿಟ್ಟಲ್ಲಿ ಕೂಗಾಡುವಾಗ ಗೊತ್ತಾಯಿತು ನನಗೆ ನಿನಗೂ ನಾನಂದರೆ ಇಷ್ಟ ಅಂತ. ನಿನ್ನ ಮನಸ್ಸಲ್ಲಿ ನಾನು ಇದ್ದೀನಿ ಅಂತ ನನಗೆ ಕನ್ಫರ್ಮ್ ಆಗಿದೆ. ಹೀಗಿರುವಾಗ ನಾನಿನ್ನು ಸುಮ್ಮನೆ ಕೂತರೆ ಆಗದು. ಈ ಮದುವೆ ಆಗದಂತೆ ನಾನು ತಡೆಯುತ್ತೇನೆ. ಆದರೆ ಇದರಿಂದೆ ಮುಂದೆ ಏನಾಗಲಿದೆ ಎಂಬ ಅಂದಾಜು ನನಗಿದೆ. ಅಪ್ಪನ ಮಾತು ಮೀರಿ ನಾನು ಈ ಮದುವೆ ಆಗದೆ ಹೋದರೆ ನಾನು ನನ್ನ ಫ್ಯಾಮಿಲಿಯಿಂದ ದೂರ ಹೋಗಬೇಕಾಗುತ್ತದೆ. ಆಗ ನನ್ನ ಹತ್ತಿರ ಒಂದು ನಯಾ ಪೈಸೆ ಸಹ ಇರುವುದಿಲ್ಲ. ನನ್ನವರು ಅಂತ ಯಾರೂ ನನ್ನ ಜೊತೆ ಇರುವುದಿಲ್ಲ. ಏನೂ ಇಲ್ಲದ ಬಿಕಾರಿಯಾಗಿ ನಿನ್ನ ಮುಂದೆ ನಿಲ್ಲುವ ನನ್ನನ್ನು ನೀನು ನಿನ್ನ ಜೀವನದಲ್ಲಿ ಜಾಗ ಕೊಡ್ತೀಯಾ? ತನ್ನ ಮನದೊಳಗಿನ ಮಾತುಗಳನ್ನು ಧೈರ್ಯದಿಂದ ಹೇಳಿ ಮಯೂರಿಯ ಉತ್ತರದ ನಿರೀಕ್ಷೆಯಲ್ಲಿರುವ ವಿಕ್ರಮ್ ಅವನ ಮಾತುಗಳನ್ನು ಪೂರ್ತಿಯಾಗಿ ಕೇಳಿಸಿಕೊಂಡವಳು ಒಂದು ಕ್ಷಣವೂ ಬೇರೇನೂ ಆಲೋಚಿಸದೆ, ವಿಕ್ರಮ್, ನಾನು ನಿನ್ನ ಇಷ್ಟಪಟ್ಟಿದ್ದು ನಿನ್ನ ದುಡ್ಡು ನೋಡಿ ಅಲ್ಲ, ಬದಲಾಗಿ ನಿನ್ನ ಸ್ನೇಹ ನೋಡಿ. ನನಗೆ ನೀನು ಆಪ್ತನಾಗಿದ್ದು. ನೀನು ಯಾರೆಂದು ತಿಳಿಯದೆ ನಿನ್ನನ್ನು ಇಷ್ಟಪಡಲು ಆರಂಭಿಸಿದ್ದೆ. ಆದರೆ ನೀನು ಯಾವಾಗ ಶ್ರೀಮಂತರ ಮನೆತನಕ್ಕೆ ಸೇರಿದವನೆಂದು ತಿಳಿಯಿತೋ ಅಂದೇ ನಿನ್ನಿಂದ ದೂರ ಇರಲು ನಿರ್ಧರಿಸಿದೆ. ಈ ಕ್ಷಣಕ್ಕೂ ನೀ ನನಗೆ ಇಷ್ಟವೇ, ಅದರಲ್ಲಿ ಅನುಮಾನವೇ ಬೇಡ. ನಿನ್ನ ಹತ್ತಿರ ಒಂದು ಪೈಸೆ ಇಲ್ಲದಿದ್ದರೂ ಓಕೆ, ನಾನು ದುಡಿದು ಸಾಕ್ತೀನಿ. ಆದರೆ ನಿನ್ನ ಫ್ಯಾಮಿಲಿಯಿಂದ ನಿನ್ನನ್ನು ದೂರ ಮಾಡಿ ಅವರ ಕಣ್ಣುಗಳಲ್ಲಿ ನಾನು ವಿಲನ್ ಆಗಲಾರೆ. ಇಲ್ಲಿ ನಮ್ಮ ಪ್ರೀತಿಗಿಂತ ನಮ್ಮ ಫ್ಯಾಮಿಲಿ ಮುಖ್ಯ ವಿಕ್ರಮ್.
ನಮ್ಮಿಬ್ಬರ ಮನೆಯವರು ಒಪ್ಪಿಗೆ ನೀಡಿದರೆ ಮಾತ್ರ ಮದುವೆಯಾಗೋಣ, ಇಲ್ಲ ಅಂದರೆ ಬೇಡ. ಕಣ್ಮುಚ್ಚಿ ಹೇಳಿಬಿಟ್ಟಳು ತನ್ನೊಳಗಿನ ತಳಮಳವನ್ನು. ಹಾಗಿದ್ರೆ ನೀನು ಹೇಳೋದು ಫ್ಯಾಮಿಲಿಯವರಿಂದ ಒಪ್ಪಿಗೆ ಸಿಕ್ಕರೆ ಮಾತ್ರ ಮದುವೆ ಅಂತ? ಹೌದು. ನನ್ನ ಕಾರಣಕ್ಕಾಗಿ ನೀನು ಮನೆಯವರಿಂದ ದೂರ ಆಗೋದು ನನಗೆ ಇಷ್ಟವಿಲ್ಲ. ಸರಿ, ನೀನು ಹೇಳಿದಂತೆ ಆಗಲಿ. ಆದರೆ ನೀನು ನನ್ನೊಂದಿಗೆ ನಮ್ಮ ಮನೆಗೆ ಬರಬೇಕು. ಎಲ್ಲರಿಗೂ ನೀನು ನನ್ನ ಇಷ್ಟಪಡ್ತಾ ಇರೋದನ್ನು ಹೇಳಬೇಕು. ಆಗ ಮಾತ್ರ ನಾನೇನಾದರೂ ಮಾಡೋಕ್ಕೆ ಸಾಧ್ಯ ಆಗೋದು. ಒಂದೇ ಕೈಯಲ್ಲಿ ಚಪ್ಪಾಳೆ ತಟ್ಟೋಕೆ ಆಗಲ್ಲ ಮಯೂರಿ. ನಾನು ನನ್ನಿಂದ ಆಗುವಷ್ಟು ಪ್ರಯತ್ನ ಖಂಡಿತ ಮಾಡ್ತೀನಿ ವಿಕ್ರಮ್. ಯಾವಾಗ ಬರಬೇಕು ಅಂತ ಹೇಳು ಅಷ್ಟೆ. ಸರಿಯಾಗಿದ್ದರೆ ನನ್ನನ್ನು ಡಿಸ್ಚಾರ್ಜ್ ಮಾಡಿದ ಮಾರನೇ ದಿನವೇ ನೀನು ನಮ್ಮ ಮನೆಗೆ ಬಲಗಾಲಿಟ್ಟು ಬರಬೇಕು. ಬಂದು ನಮ್ಮ ಪ್ರೀತಿಯನ್ನು ಎಲ್ಲರೆದುರು ಹೇಳಬೇಕು. ಸರಿ, ಬರ್ತೀನಿ. ಆದರೆ ನಿನ್ನನ್ನು ಮದುವೆ ಆಗೋಕೆ ಒಪ್ಪಿರುವ ಹುಡುಗಿಗೆ ನಮ್ಮಿಬ್ಬರ ವಿಷಯ ಗೊತ್ತಾದರೆ ಇನ್ನೂ ಒಳ್ಳೆಯದು. ಬಲವಂತವಾಗಿ ಯಾರನ್ನು ಪ್ರೀತಿಸಲು ಆಗದು. ಇದು ನಮ್ಮ ಮನೆಯವರಿಗೆ ಗೊತ್ತಾಗಬೇಕು. ಓಕೆ, ಫಸ್ಟ್ ನೀನು ರೆಸ್ಟ್ ಮಾಡು. ನಿನ್ನನ್ನು ಪೇಷಂಟ್ ತರಹ ನೋಡೋಕೆ ಆಗ್ತಿಲ್ಲ ನನ್ನ ಹತ್ತಿರ. ಯಾಕೆ ಚೆನ್ನಾಗಿ ಕಾಣಿಸ್ತಿಲ್ವ ನಾನು? ಒಮ್ಮೆ ತನ್ನನ್ನೊಮ್ಮೆ ಪೂರ್ತಿಯಾಗಿ ನೋಡಿಕೊಂಡು ಕೇಳಿದವನಿಗೆ, ಇದು ಚಂದದ ಪ್ರಶ್ನೆ ಅಲ್ಲ ವಿಕ್ರಮ್. ನೀನು ಆಚೀಚೆ ಓಡಾಡಿಕೊಂಡು ನಗು ನಗುತ್ತಾ ಇದ್ದರೇನೆ ಚಂದ. ಹೀಗೆ ನಿನ್ನನ್ನು ನೋಡೋದು ಬೇಜಾರಾಗುತ್ತೆ ನನಗೆ. ಅವನ ಹಣೆಯ ಮೇಲಿನ ಕೂದಲನ್ನು ಮೃದುವಾಗಿ ಹಿಂದೆ ಸರಿಸುತ್ತಾ ಹೇಳಿದವಳನ್ನು ಹಾಗೆಯೇ ನೋಡುತ್ತಲೇ ಇದ್ದು ಬಿಟ್ಟ ವಿಕ್ರಮ್. ಮಯೂರಿ, ನಿನ್ನ ಮಾತುಕತೆ ಮುಗಿದಿದ್ದರೆ ಮನೆಗೆ ಹೋಗೋಣವೇ? ಬಾಗಿಲನ್ನು ಅರ್ಧ ಓಪನ್ ಮಾಡಿ ಕೇಳಿದ ವೈದೇಹಿಯವರನ್ನು ಕಂಡು ಬೇಗ ಬೇಗನೆ ವಿಕ್ರಮ್ನಿಂದ ದೂರ ಸರಿದು ಬಾಯ್ ಎಂದವಳು ಅಮ್ಮನ ಬಳಿ ಓಡಿದಳು. ಮಯೂರಿ ಒಂದಿಗೆ ಮಾತಾಡಿ ವಿಕ್ರಮ ಮನಸ್ಸಿನಲ್ಲಿದ್ದ ದುಃಖ ದುಗುಡ ಎಲ್ಲವೂ ದೂರ ಆಗಿತ್ತು. ಹೇಗಾದರೂ ಸರಿ ತನ್ನ ಪ್ರೀತಿಯನ್ನು ಜಯಿಸಲೇಬೇಕೆಂದು ದೃಢ ನಿರ್ಧಾರ ಮಾಡಿಬಿಟ್ಟ. ಅಮ್ಮ, ನಿನ್ನ ಹತ್ತಿರ ಏನೋ ಒಂದು ಹೇಳಬೇಕು. ಹಾಸ್ಪಿಟಲ್ನಲ್ಲಿಂದ ಮನೆಗೆ ಬಂದಿರುವ ಮಯೂರಿ ವೈದೇಹಿಯವರ ಹತ್ತಿರ ತನ್ನ ನಿರ್ಧಾರದ ಕುರಿತು ಪೀಠಿಗೆ ಹಾಕಿದಳು. ಮೊದಲು ಅಡುಗೆ ಮಾಡೋಕೆ ಸಹಾಯ ಮಾಡು. ಊಟ ಆದ ಮೇಲೆ ನಿನ್ನ ಮಾತು ಮುಂದುವರಿಸುವಂತೆ ನಡಿ ಈಗ. ಮಯೂರಿ ಏನು ಹೇಳೋಕೆ ಹೊರಟಿದ್ದಾಳೆ ಅನ್ನೋದು ಅವರಿಗೆ ಮೊದಲೇ ಗೊತ್ತಾಗಿತ್ತು. ಎಷ್ಟೇ ಆದರೂ ಅಮ್ಮ ಅಲ್ವಾ, ಮಕ್ಕಳ ಮನಸ್ಸಿನಲ್ಲಿ ಏನಿದೆ ಅಂತ ತಟ್ಟನೆ ಗೊತ್ತಾಗಿ ಬಿಡುತ್ತದೆ. ನೋ ಅಮ್ಮ, ನನಗೂ ಅಡುಗೆಗೂ ಹಾಗೆ ಬರುವುದಿಲ್ಲ. ಬೇಕಿದ್ದರೆ ತರಕಾರಿ ಕಟ್ ಮಾಡಿ ಕೊಡ್ತೀನಿ ಅಷ್ಟೇ. ಅದೆಲ್ಲ ಇನ್ನು ಮುಂದೆ ನಡೆಯೋದಿಲ್ಲ. ಇವತ್ತಿನಿಂದ ನಿನಗೆ ಅಡುಗೆ ಕ್ಲಾಸ್ ಶುರು. ಮುಂದೆ ಮದುವೆ ಆದ ಮೇಲೆ ನೀನೇ ತಾನೇ ಅಡುಗೆ ಮಾಡಬೇಕು. ವಿಕ್ರಮ್ಗೆ ಅಡುಗೆ ಮಾಡೋದಕ್ಕೆ ಬರುವುದಿಲ್ಲ ಅಂತಿದ್ಲು ಪರಿಮಳ ಎಂದವರು ವಿಕ್ರಮ್ನ ಬಗ್ಗೆ ಪ್ರಸ್ತಾಪ ಮಾಡಿದ್ದು ನೆನಪಾಗಿ ತಟ್ಟನೆ ತಮ್ಮ ಬಾಯಿಗೆ ಕೈ ಅಡ್ಡ ಇಟ್ಟುಕೊಂಡರು. ಅದೇ ನಮ್ಮ ಮುಂದಿನ ವಿಚಾರ, ಹೀಗೆ ಯಾಕೆ ಎಂದವಳು. ಮೈಂಡ್ ಒಮ್ಮೆಗೆ ಫ್ಲ್ಯಾಶ್ ಆಯಿತು. ವೇಟ್ ವೇಟ್, ಈಗಷ್ಟೇ ಏನೋ ಹೇಳಿದೆ ನೀನು, ವಿಕ್ರಮ್ ಅಂದೆ ಅಲ್ವಾ? ಅಂದರೆ ನಿನಗೆ ನನ್ನ ವಿಕ್ರಮ್ ವಿಷಯ ಗೊತ್ತಿದೆಯಾ? ಆಶ್ಚರ್ಯದಿಂದ ಬಾಯಿ ಅಗಲಿಸಿದವಳನ್ನು ಕಂಡು ವೈದೇಹಿಯವರಿಗೆ ನಗು ಉಕ್ಕಿ ಬಂತು.
ಹೌದು, ನೀನು ವಿಕ್ರಮ್ನನ್ನು ಇಷ್ಟಪಡುತ್ತಿರುವುದು ನಿನಗಿಂತ ಮೊದಲು ನನಗೆ ಗೊತ್ತಾಗಿತ್ತು. ಪ್ರತಿ ಸಲ ವಿಕ್ರಮ್ನ ಹೆಸರು ಬಂದಾಗ ನಿನ್ನ ಕಣ್ಣು ನಿನಗರಿವು ಇಲ್ಲದ ಹಾಗೆ ಅರಳುತ್ತೆ, ಮುಖದಲ್ಲಿ ದೊಡ್ಡ ನಗು ಮೂಡುತ್ತೆ. ಮಾತಿನ ಮಧ್ಯೆ ಮಧ್ಯೆ ಅವನ ಹೆಸರು ಹಾಗೊಮ್ಮೆ ಹೀಗೊಮ್ಮೆ ಬಂದು ಹೋಗುತ್ತಲೇ ಇರುತ್ತೆ. ಇದಕ್ಕಿಂತ ಹೆಚ್ಚು ನಾನು ನಿನ್ನ ಅಮ್ಮ, ನಿನ್ನ ಮನದೊಳಗೆ ಏನಿದೆ ಅನ್ನೋದು ನನಗೆ ಬೇಗನೆ ಗೊತ್ತಾಗುತ್ತೆ ಮಯೂರಿ. ವಿಕ್ರಮ್ ಒಳ್ಳೆ ಹುಡುಗ, ನನಗೆ ಮೊದಲಿನಿಂದಲೂ ಅವನೇ ನಿನಗೆ ಸರಿಯಾದ ಜೋಡಿ ಎಂದೆನಿಸುತ್ತಿತ್ತು. ನಿಮ್ಮ ಪ್ರೀತಿಗೆ ನನ್ನಿಂದ ಯಾವ ರೀತಿಯ ಅಭ್ಯಂತರವೂ ಇಲ್ಲ. ನೀ ಓಡಿ ಹೋಗಿ ಮದುವೆಯಾದರೂ ನನ್ನ ಆಶೀರ್ವಾದ ನಿನ್ನ ಮೇಲೆ ಇದ್ದೇ ಇರುತ್ತದೆ ಎಂದವರ ಮಾತು ಕೇಳಿ ಶಾಕ್ ಹೊಡೆದಿತ್ತು ಮಯೂರಿಗೆ. ಅವರ ಮಾತುಗಳನ್ನು ಮನಸ್ಸಿನ ಆಳಕ್ಕೆ ಇಳಿಸಿಕೊಂಡವಳು, ಅಮ್ಮ ನೀನ ಈ ಮಾತು ಹೇಳ್ತಾ ಇರೋದು? ಓಡಿ ಹೋಗಿ ಮದುವೆ ಆಗೋದಕ್ಕೂ ಓಕೆ ಅಂತಿದ್ದೀಯಾ ಅಂದರೆ ನಿಂಗೆ ಏನೋ ಆಗಿದೆ ಎಂದು ನಕ್ಕವಳ ತಲೆಗೆ ಜೋರಾಗಿ ಒಂದು ಪೆಟ್ಟು ಕೊಟ್ಟವರು, ಅದು ಸುಮ್ಮನೆ ಬಾಯಿ ಮಾತಿಗೆ ಹೇಳಿದ್ದು. ನಾನು ಜೀವಂತ ಇರುವಾಗ ನೀನ್ಯಾಕೆ ಓಡಿ ಹೋಗಿ ಮದುವೆಯಾಗಬೇಕು? ನಾನೇ ಎದುರು ನಿಂತು ಮದುವೆ ಮಾಡಿಸ್ತೀನಿ. ಈಗ ತಲೆ ಹರಟೆ ನಿಲ್ಲಿಸಿ ನಡಿ ಅಡುಗೆ ಮನೆಗೆ. ಇವತ್ತಿನಿಂದ ಅಡುಗೆ ಕಲಿಯಬೇಕು ನೀನು ಎಂದು ಅವಳನ್ನು ತಮ್ಮ ಜೊತೆ ಅಡುಗೆ ಮನೆಯತ್ತ ಕರೆದುಕೊಂಡು ಹೋದರು ವೈದೇಹಿ. 2 ದಿನದ ನಂತರ ಹಾಸ್ಪಿಟಲ್ನಿಂದ ಡಿಸ್ಚಾರ್ಜ್ ಆಗಿ ಬಂದ ಮಗನ ಆರೈಕೆಯ ಸಂಪೂರ್ಣ ಜವಾಬ್ದಾರಿ ಹೊತ್ತ ಪರಿಮಳರವರು ವಿಕ್ರಮ್ಗೆ ಇಷ್ಟವಾದ ಊಟ ತಿಂಡಿಯನ್ನು ತಾವೇ ತಯಾರಿಸಿಕೊಂಡು ಬಂದು ತಿನ್ನಿಸುತ್ತಿದ್ದರು. ಅಮ್ಮನ ಆರೈಕೆಯಲ್ಲಿ ವಿಕ್ರಮ್ ಗುಣಮುಖ ಆಗತೊಡಗಿದ. ಓಡಾಡ ಕಷ್ಟವಾದರೂ ಪ್ರಯತ್ನ ನಿರಂತರವಾಗಿ ಮಾಡುತ್ತಿದ್ದ. ಸತ್ಯವರ್ಧನ್ ಅವರು ದಿನಕ್ಕೊಮ್ಮೆ ಬಂದು ಅವನನ್ನು ನೋಡಿ ಹೋಗುತ್ತಿದ್ದರು. ಲಾವಣ್ಯ ದಿನವೂ ಬಂದು ಆಫೀಸಿನ ವಿಷಯ, ಮಯೂರಿಯ ವಿಷಯ ಹೇಳುತ್ತಿದ್ದಳು. ಆದರೆ ಆರ್ಯ ಮಾತ್ರ ಅವನ ರೂಮಿಗೆ ಒಂದು ಸಲವೂ ಬಂದು ಹೋಗಿರಲಿಲ್ಲ. ತಮ್ಮನೆಂಬ ಅಕ್ಕರೆ ಅವನಿಗಿಲ್ಲದ ಮೇಲೆ ಅಣ್ಣನೆಂಬ ಮಮತೆ ತನಗೇಕೆ ಎಂದು ನಿರ್ಧರಿಸಿ ತನ್ನಷ್ಟಕ್ಕೆ ತಾನಿದ್ದ ವಿಕ್ರಮ್. ಹಾಸ್ಪಿಟಲ್ನಲ್ಲಿ ಇರುವಾಗ ಬಂದು ಹೋಗಿದ್ದ ನಯನ ವಿಕ್ರಮ್ನನ್ನು ನೋಡಲು ಮನೆಗೆ ಬಾರದೇ ಇರುವುದು ಗಮನಕ್ಕೆ ಬಂದಿತ್ತು ಸತ್ಯವರ್ಧನ್ ಅವರಿಗೆ. ಮೊಟ್ಟ ಮೊದಲ ಬಾರಿಗೆ ತಾವು ತೆಗೆದುಕೊಂಡ ನಿರ್ಧಾರ ತಪ್ಪು ಎಂದು ಅನಿಸುತ್ತಿದೆ ಅವರಲ್ಲಿ. ತಮ್ಮ ಸ್ನೇಹ ಗಟ್ಟಿಗೊಳಿಸಲು ತಮ್ಮ ಮಗನ ಜೀವನ ಹಾಳು ಮಾಡುತ್ತಿರುವೆನಾ ಎಂದೆನಿಸತೊಡಗಿದೆ. ಅವರ ಯೋಚನೆಗಳನ್ನು ನಿಲ್ಲಿಸುವಂತೆ ಅಲ್ಲಿಗೆ ಬಂದ ಆರ್ಯ ಫೈಲ್ ಒಂದನ್ನು ಅವರ ಕೈಗೆ ಕೊಟ್ಟು, ಡ್ಯಾಡ್, ಲಾವಣ್ಯ ಹೆಸರಲ್ಲಿ ಇಷ್ಟು ದೊಡ್ಡ ಮೊತ್ತದ ಹಣ ಡೆಪಾಸಿಟ್ ಮಾಡಿರುವಿರಿ, ಇದಕ್ಕೆ ಕಾರಣ ಏನಂತ ತಿಳಿಯಬಹುದಾ ಎಂದು ಕೇಳಿದವನಿಗೆ, ಮಾಡಿಸಿ ಬಾರದಿತ್ತೇನೋ, ಅವಳು ನನ್ನ ಮಗಳು ಅಂದ ಮೇಲೆ ನಾನು ದುಡಿದಿರುವ ಹಣ ಅವಳಿಗೆ ಕೊಟ್ಟರೆ ತಪ್ಪೇನು, ಕೊಡಿ, ಆದರೆ ಇಷ್ಟು ದೊಡ್ಡ ಮಟ್ಟದ ಹಣ ಬೇಡವಾಗಿತ್ತು. ಆಲ್ರೆಡಿ ಅವಳಿಗಾಗಿ ಒಡವೆ ಮಾಡಿಸಿದ್ದೀರಿ, ಮದುವೆಗೆ ಹಣ ಇಟ್ಟಿದ್ದೀರಿ, ಮತ್ತೆ ಅವಳ ಹೆಸರಲ್ಲಿ ಒಂದು ಮನೆ ಕೂಡ ಖರೀದಿ ಮಾಡಿದ್ದೀರಿ. ಇಷ್ಟು ಕೊಟ್ಟ ಮೇಲೆ ಈ ಹಣ ಬೇಡವಾಗಿತ್ತು ಡ್ಯಾಡ್, ಇದನ್ನೇ ಬಿಸ್ನೆಸ್ಗೆ ಬಳಸಿಕೊಂಡರೆ ಹಣ ದುಪ್ಪಟ್ಟು ಮಾಡಬಹುದಿತ್ತು. ಈ ಮಾತು ಕೇಳಿ ಕೋಪ ಬಂದಿತ್ತು ವರ್ಧನರಿಗೆ.
ನನ್ನ ಹಣ ನನ್ನ ಇಷ್ಟ. ಎಲ್ಲ ಕಡೆ ಬಿಸ್ನೆಸ್ ವಿಚಾರ ತರೋದು ಒಳ್ಳೆಯದಲ್ಲ ಆರ್ಯ, ಅದರಲ್ಲೂ ನಮ್ಮ ಕುಟುಂಬದ ವಿಚಾರದಲ್ಲಿ. ಗಡುಸಾಗಿ ನುಡಿದವರ ಮಾತು ಕೇಳಿಯೂ ಕೇಳದಂತೆ, ಡ್ಯಾಡ್, ಹಣದ ವಿಚಾರದಲ್ಲಿ ಎಮೋಷನಲ್ ಆಗಬೇಡಿ. ನಾನು ಹೇಳ್ತಾ ಇರೋದು ನಿಮಗೆ ಅರ್ಥ ಆಗ್ತಿಲ್ಲ ಅನಿಸುತ್ತೆ. ನನ್ನ ವಾದ ಏನಂದರೆ, ಲಾವಣ್ಯಗೆ ನಿಮ್ಮ ಆಸ್ತಿಯಲ್ಲಿ ನಮಗೆಷ್ಟು ಪಾಲು ಇದೆಯೋ ಅಷ್ಟೇ ಪಾಲು ಅವಳಿಗೂ ಇದೆ. ಆಗಿರುವಾಗ ನಮ್ಮ ಹೆಸರಲ್ಲಿ ಇರದ ಡೆಪಾಸಿಟ್ ಕೇವಲ ಅವಳ ಹೆಸರಲ್ಲಿ ಮಾತ್ರ ಯಾಕೆ ಅನ್ನೋದು ನನ್ನ ಪ್ರಶ್ನೆ. ಅವನ ಮಾತುಗಳನ್ನು ಕೇಳಿ ಇವರ ತಾಳ್ಮೆಯ ಕಟ್ಟೆ ಹೊಡೆದಿತ್ತು. ಆರ್ಯ, ಎಲ್ಲ ವಿಷಯದಲ್ಲೂ ಮೂಗು ತೂರಿಸಲು ಬರಬೇಡ. ನಾನೇನು ನೀನು ದುಡಿದ ಹಣವನ್ನು ಅವಳಿಗೆ ಕೊಡುತ್ತಿಲ್ಲವಲ್ಲ. ನನ್ನ ದುಡಿಮೆ ನಾನು ಯಾರಿಗೆ ಬೇಕಾದರೂ ಕೊಡ್ತೀನಿ, ಅದು ನನ್ನಿಷ್ಟ. ಇದರ ವಿಚಾರವಾಗಿ ಬೇರೆ ಮಾತು ಬೇಡ ಎಂದವರು ತಮ್ಮ ಕೋಣೆಯಿಂದ ಹೊರಗೆ ಬಂದು ಪರಿಮಳ ಅವರನ್ನು ಹುಡುಕಿಕೊಂಡು ವಿಕ್ರಮ್ನ ಕೋಣೆಗೆ ಬಂದರು. ತಾಯಿ ಮಗ ಅವರಷ್ಟಕ್ಕೆ ಏನೋ ಮಾತನಾಡಿಕೊಂಡು ನಗುತ್ತಿದ್ದರು. ಆ ದೃಶ್ಯ ನೋಡಿ ಅವರ ಮನಸ್ಸು ಸ್ವಲ್ಪ ಸಮಾಧಾನಗೊಂಡಿತು. ಬಾಗಿಲ ಬಳಿ ತನ್ನ ತಂದೆ ನಿಂತಿರುವುದನ್ನು ನೋಡಿ ವಿಕ್ರಮ್ ತನ್ನ ನಗು ನಿಲ್ಲಿಸಿದ. ಒಮ್ಮೆಲೆ ವಿಕ್ರಮ್ನ ಬದಲಾವಣೆ ನೋಡಿ ಪರಿಮಳ ಅವರು ಹಿಂತಿರುಗಿ ನೋಡಿದವರು ಅವನ ಮನಸ್ಸನ್ನು ಅರ್ಥ ಮಾಡಿಕೊಂಡರು. ವಿಕ್ರಮ್, ಈಗ ಹೇಗಿದ್ದೀಯಾ? ತಂದೆ ಮಾತಿಗೆ ಹಾಂ, ಪರವಾಗಿಲ್ಲ, ಇನ್ನೊಂದು ವಾರದಿಂದ ಆಫೀಸಿಗೆ ಹೋಗ್ತೀನಿ ಅಂದ. ಅವಸರ ಬೇಡ, ನಿಧಾನವಾಗಿ ಆಫೀಸಿಗೆ ಹೋಗು, ಮೊದಲು ಪೂರ್ಣವಾಗಿ ಗುಣಮುಖನಾಗು. ಅಂದಹಾಗೆ ನಿನಗೊಂದು ವಿಷಯ ಹೇಳಬೇಕು. ಮದುವೆ ವಿಷಯ ಒಂದು ಬಿಟ್ಟು ಬೇರೆ ಏನಾದರೂ ಇದ್ದರೆ ಹೇಳಿ. ಅದಲ್ಲ, ಇದು ಲಾವಣ್ಯ ಬಗ್ಗೆ. ನಾನು ಲಾವಣ್ಯ ಹೆಸರಲ್ಲಿ 2 ಕೋಟಿ ಡೆಪಾಸಿಟ್ ಮಾಡಿದ್ದೀನಿ. ಇದರ ಬಗ್ಗೆ ನಿನಗೆ ಏನಾದರೂ ಹೇಳೋಕೆ ಇದೆಯಾ? ಒಳ್ಳೆ ಕೆಲಸ ಮಾಡಿದ್ರಿ. ಅಣ್ಣನಾಗಿ ನಾನು ಅವಳ ಹೆಸರಲ್ಲಿ ಹಣ ಇಡಬೇಕಿತ್ತು. ಬಟ್ ನನ್ನಿಂದ ಅಷ್ಟು ಹಣ ಸಂಪಾದಿಸೋಕೆ ಆಗ್ತಿಲ್ಲ. ಆದರೆ ಒಂದೊಂದು ಸತ್ಯ, ಅವಳ ಮದುವೆಗೆ ನನ್ನಿಂದ ಎಷ್ಟು ಸಾಧ್ಯವೋ ಅಷ್ಟು ಹಣ ಖಂಡಿತ ಕೊಡ್ತೀನಿ ಅಪ್ಪ. ನನ್ನ ತಂಗಿಯ ಮದುವೆಯನ್ನು ಅದ್ಧೂರಿಯಾಗಿ ಮಾಡಬೇಕು, ಅದೇ ನನ್ನ ಮಹಾದಾಸೆ ಎಂದು ಕಣ್ಣುಗಳನ್ನು ಹೊಳಪು ತುಂಬಿಕೊಂಡು ಹೇಳಿದ ವಿಕ್ರಮ್ನನ್ನು ನೋಡಿ ಅವರ ಮನಸ್ಸು ಸಂತೋಷದಿಂದ ಕುಣಿದಾಡಿತ್ತು. ನಿಜ, ನೀನು ಹೇಳಿದಂತೆ ಅವಳ ಮದುವೆ ಅವಳಿಗೆ ಇಷ್ಟವಾಗುವ ವ್ಯಕ್ತಿಯೊಂದಿಗೆ ಅದ್ಧೂರಿಯಾಗಿ ಮಾಡೋಣ. ವಿಕ್ರಮ್ ಲಾವಣ್ಯ ಜೊತೆಗೆ ಈ ನಿನ್ನ ಬಡಪಾಯಿ ಅಮ್ಮನ ನೆನಪು ಇರಲಿ ಆಯ್ತಾ ಎಂದ ಪರಿಮಳ ಅವರ ಮಾತಿಗೆ, ಅಯ್ಯೋ, ನೀವಿಬ್ಬರು ನನ್ನೆರಡು ಕಣ್ಣುಗಳು ಆಗಿರುವಾಗ ಹೇಗೆ ಮರೆಯೋಕೆ ಆಗುತ್ತೆ ಎಂದು ಪರಿಮಳ ಅವರ ಕೆನ್ನೆಯನ್ನು ಹಿಂಡಿದ ವಿಕ್ರಮ್ನನ್ನು ನೋಡಿ ಇಬ್ಬರು ನಕ್ಕರು. ನಾವಿಬ್ಬರು ನಿನ್ನ ಕಣ್ಣುಗಳಾದರೆ ಮತ್ತೆ ಮಯೂರಿ ಏನಾಗಬೇಕು ಎಂದು ಪರಿಮಳ ಅವರು ತಟ್ಟನೆ ನಾಲಿಗೆ ಕಚ್ಚಿಕೊಂಡರು. ವರ್ಧನ್ ಅವರು ಮಯೂರಿ ವಿಷಯಕ್ಕೆ ಬಂತು ಅರ್ಥ ಆಗದೆ ಇವರಿಬ್ಬರ ನೋಡತೊಡಗಿದಾಗ ವಿಕ್ರಮ್ಗೆ ತಲೆ ಚಚ್ಚಿಕೊಳ್ಳುವಂತಾಯಿತು. ಹೆಂಗಸರ ಬಾಯಲ್ಲಿ ಗುಟ್ಟು ಉಳಿಯುವುದಿಲ್ಲವಂತೆ. ಪಾಪ ವಿಕ್ರಮ್. ಅಪ್ಪ, ನಿಮ್ಮ ಹತ್ತಿರ ನಾನು ಮಾತನಾಡಬೇಕು. ಪರಿಮಳ ಅವರು ಮಯೂರಿ ಹೆಸರು ಹಿಡಿದು ವಿಕ್ರಮ್ನನ್ನು ಗೋಳು ಹುಯ್ದುಕೊಳ್ಳುವ ಪ್ರಯತ್ನಿಸಿದಾಗ ಎದುರಿಗೆ ತಂದೆ ಇರುವುದು ಅರಿವಾಗದೆ ಈಗ ವಿಕ್ರಮ್ ನಿಜ ವಿಷಯವನ್ನು ಹೇಳಲು ಇದೇ ಸೂಕ್ತ ಸಮಯ ಅಂತಂದುಕೊಂಡು ಮಾತಿಗೆ ಪೀಠಿಗೆ ಹಾಕಿದ. ಸರಿ, ಅದೇನು ಹೇಳು ಎನ್ನುತ್ತಾ ಸೋಫಾದ ಮೇಲೆ ಕೂತರು ವರ್ಧನ್ನರು. ಚಿಕ್ಕ ವಯಸ್ಸಿನಿಂದಲೂ ನನ್ನನ್ನು ನೀವು ಅಸಡ್ಡೆ ಮಾಡುತ್ತಲೇ ಬಂದಿರಿ. ದೊಡ್ಡವನಿಗೆ ಕೊಡುವ ಪ್ರೀತಿಯಲ್ಲಿ 1% ಸಹ ನನಗೆ ಕೊಟ್ಟಿಲ್ಲ. ಅವನು ಬಳಸಿ ಬಿಸಾಡಿದ ಆಟಿಕೆಗಳೇ ನನಗೆ ಸಿಗುತ್ತಿದ್ದವು. ಹೌದು, ನನಗೆ ಆ ಟೈಮ್ನಲ್ಲಿ ಕಷ್ಟ ಇದ್ದಿತ್ತು. ಕಂಪನಿಗಾಗಿ ಮಾಡಿದ ಸಾಲ ರಾಶಿ ಇತ್ತು. ಅಧಿಕಾರಕ್ಕಾಗಿ ನೀವು ಅಲ್ಲಿಯ ಕೋಪವನ್ನು ನನ್ನ ಮೇಲೆ ತೋರಿಸುತ್ತೀರಿ ಅಂತ ಆಗ ನಾನಂದುಕೊಂಡಿದ್ದೆ. ಆದರೆ ಕಂಪನಿಯ ಸಾಲ ತೀರಿ ಕೈಯಲ್ಲಿ ಲಾಭದ ಅಂಶ ಹೆಚ್ಚಾದರೂ ಸಹ ನೀವು ನನ್ನ ಮೇಲೆ ತೋರುವ ಕೋಪ ಅಸಹನೆ ದೂರವಾಗಲಿಲ್ಲ. ಅಲ್ಲಿಗೆ ನನಗೆ ಮನವರಿಕೆಯಾಯಿತು, ಇದು ವ್ಯವಹಾರದ ತಲೆಬಿಸಿಯಲ್ಲ, ಇದು ನನ್ನ ಮೇಲೆ ನಿಮಗಿರುವ ಅಸಡ್ಡೆ ಅಸಹನೆ ಅಂತ. ಪ್ರತಿ ಬಾರಿ ಕಲಿಕೆಯ ಜೊತೆಗೆ ಆಟಗಳಲ್ಲೂ ಪದಕಗಳನ್ನು ಪಡೆದು ನಿಮ್ಮೆದುರು ತಂದಿಟ್ಟಾಗ ನೀವು ಅವುಗಳ ಮೇಲೆ ದೃಷ್ಟಿ ಸಹ ಹಾಕುತ್ತಿರಲಿಲ್ಲ. ನಾನು ಏನು ಓದಿದ್ದೀನಿ, ಯಾವ ಪದವಿ ಪಡೆದಿದ್ದೀನಿ, ಇದೆಲ್ಲ ನಿಮಗೆ ಹಿಂದಿಗೂ ಗೊತ್ತಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ನಿಮ್ಮ ಕಣ್ಣಿಗೆ ಆರ್ಯ ಅಣ್ಣ ಮಾತ್ರ ಮಗ, ಓಕೆ ಪರವಾಗಿಲ್ಲ, ಅದು ನಿಮ್ಮ ವೈಯಕ್ತಿಕ ಅಂತ ನಾನೇನು ಈ ವಿಷಯದಲ್ಲಿ ಜಗಳ ಮಾಡೋಕ್ಕೆ ಹೋಗಿಲ್ಲ. ಆದರೆ ನೀವು ಯಾವಾಗ ನನ್ನ ಕನಸುಗಳಿಗೆ ಅಡ್ಡಿ ಮಾಡೋಕ್ಕೆ ಶುರು ಮಾಡಿದ್ರೋ ಅಂದೇ ನಿಮ್ಮನ್ನು ಅಪ್ಪನ ಸ್ಥಾನದಿಂದ ಕೆಳಗಿಳಿಸಿ ಒಬ್ಬ ಪ್ರೊಫೆಷನಲ್ ಹ್ಯಾಕರ್ ಆಗಿ ಜನರಿಗೆ ನನ್ನಿಂದ ಏನಾದರೂ ಸಹಾಯ ಮಾಡಬೇಕು ಅನ್ನೋದು ನನ್ನ ಗುರಿಯಾಗಿತ್ತು. ಆದರೆ ನೀವು ಏನು ಹೇಳಿದ್ರಿ, ಹ್ಯಾಕರ್ ಆಗಿ ಹಣ ಲೂಟಿ ಹೊಡೆದು ಜೈಲಿಗೆ ಸೇರಿ ನಿಮ್ಮ ಮರ್ಯಾದೆ ಹಾಳು ಮಾಡುವುದು ಬೇಡ ಅಂದ್ರಿ. ಬಟ್ ನಿಮಗೆ ಗೊತ್ತಾ, ಎಲ್ಲ ಹ್ಯಾಕರ್ ಕೆಲಸ ಅದೇ ಆಗಿರಲ್ಲ. ಎಷ್ಟೋ ಸಲ ನಮ್ಮಂತಹ ಹ್ಯಾಕರ್ಗಳು ಕೆಲವು ಮೋಸ ಮಾಡುವ ಆನ್ಲೈನ್ ಖದೀಮರನ್ನು ಹಿಡಿಯೋಕೆ ಸಹಾಯ ಮಾಡ್ತಾರೆ ಅಂತ. ಇದನ್ನೆಲ್ಲ ನಿಮಗೆ ಮನವರಿಕೆ ಮಾಡೋಕೆ ತುಂಬ ಪ್ರಯತ್ನಪಟ್ಟೆ. ಆದರೆ ನೀವು ನನ್ನ ಮಾತು ಕೇಳಿಸಿಕೊಳ್ಳುವ ತಾಳ್ಮೆಯೇ ತೋರಲಿಲ್ಲ. ಓಕೆ ಬಿಡಿ, ನೀವು ಹೇಳಿದ ಹಾಗೆ ಕೇಳೋಣ ಅಂತ ಕಂಪನಿಗೆ ಜಾಯಿನ್ ಆದೆ. ನೀವು ಹೇಳಿದಾಗೆ ಎಲ್ಲ ಕೇಳಿದೆ. ಆದರೆ ನೀವು ನನ್ನ ಮನಸ್ಸಲ್ಲಿ ಏನಿದೆ ಅಂತ ತಿಳಿಯುವ ಪ್ರಯತ್ನ ಕೂಡ ಮಾಡದೆ ನನ್ನ ಮದುವೆ ಬಗ್ಗೆ ತೀರ್ಮಾನ ಮಾಡಿದ್ರಿ. ಇನ್ನು ನನ್ನಿಂದ ಇದನ್ನೆಲ್ಲ ಸಹಿಸಿಕೊಳ್ಳಲು ಆಗುವುದಿಲ್ಲ. ನಾನು ಮದುವೆ ಆಗೋದಾದರೆ ನಾನಿಷ್ಟಪಟ್ಟ ಹುಡುಗಿ ಜೊತೆಗೆ ಅಷ್ಟೇ. ಇದೇ ನನ್ನ ಅಂತಿಮ ನಿರ್ಧಾರ. ನಾಳೆ ಬೆಳಿಗ್ಗೆ ನಾನು ಅಮ್ಮ ಹುಡುಗಿ ನೋಡೋಕ್ಕೆ ಹೋಗ್ತಾ ಇದ್ದೀವಿ. ಜೊತೆಗೆ ನಿಶ್ಚಿತಾರ್ಥನ ಮುಗಿಸಿ ಬರುವುದು. ನಾನೀಗ ಮೊದಲಿನ ವಿಕ್ರಮ್ ಅಲ್ಲಪ್ಪ. ನೀವು ಹೇಳಿದ ಕೂಡಲೇ ನನ್ನ ಕೈಯಲ್ಲಿ ಇರುವುದನ್ನು ತೆಗೆದು ಅಣ್ಣನ ಕೈಗೆ ಕೊಡಲು ನಾನು ಮಯೂರಿಯನ್ನು ಮದುವೆ ಆಗ್ತೀನಿ. ಇದನ್ನು ತಡೆಯೋಕೆ ಯಾರು ಬರ್ತಾರೋ ಬರಲಿ, ನಾನು ನೋಡ್ತೀನಿ. ಇಷ್ಟೇ ನಾನು ಹೇಳಬೇಕು ಅಂತ ಮಾಡಿದ್ದು. ನಿಮಗೆ ಮಗ ಎಂಬ ಮಮಕಾರ ಇದ್ದರೆ ನಾಳೆ ನಿಮ್ಮೊಂದಿಗೆ ನಿಶ್ಚಿತಾರ್ಥಕ್ಕೆ ಬನ್ನಿ. ಇಲ್ಲ, ನನಗೆ ಆರ್ಯ ಒಬ್ಬನೇ ಮಗ, ನೀನು ಬೇಡ ಅನ್ನೋದಾದರೆ ನಿಮ್ಮಿಷ್ಟ. ತನ್ನ ಇಷ್ಟು ವರ್ಷಗಳ ನೋವು ಕೋಪಗಳನ್ನೆಲ್ಲ ಒಂದೇ ಸಲ ಹೊರಹಾಕಿ ಮನದ ಭಾರ ಹಗುರ ಮಾಡಿಕೊಂಡ ವಿಕ್ರಮ್. ಎಲ್ಲವನ್ನು ಗಮನವಿಟ್ಟು ಕೇಳಿದ ಸತ್ಯವರ್ಧನ್ ಅವರಿಗೆ ಎದೆ ಭಾರವಾದಂತಾಗಿ ಅಲ್ಲಿಂದ ಎದ್ದು ತಮ್ಮ ಕೋಣೆಗೆ ಹೋದರು. ಅವರು ಹಾಗೆ ಹೋಗಿದ್ದು ನೋಡಿ ವಿಕ್ರಮ್ ಹತಾಶೆಯ ನಗು ಬೀರಿದ. ಕೊನೆಗೂ ನನ್ನ ಬಿಟ್ಟು ಆರ್ಯನನ್ನೇ ಆರಿಸಿಕೊಂಡರು. ಯಾವತ್ತೂ ಮಧ್ಯಮ ಕ್ರಮಾಂಕದಲ್ಲಿ ಹುಟ್ಟಲೇಬಾರದು. ಯಾರು ನಮ್ಮನ್ನು ಇಷ್ಟಪಡುವುದಿಲ್ಲ, ನಮ್ಮ ಅನಿಸಿಕೆ ಬೇಸರ ನೋವುಗಳಿಗೆ ಯಾರು ಬೆಲೆಯೂ ಕೊಡುವುದಿಲ್ಲ ಅಂತಂದುಕೊಂಡ ವಿಕ್ರಮ್ ಇನ್ನಷ್ಟು ಬೇಸರಗೊಂಡ. ತಮ್ಮ ಮಗನ ಮನಸ್ಸಲ್ಲಿ ಇಷ್ಟೆಲ್ಲ ನೋವಿದೆ ಎಂದು ತಿಳಿದ ಮೇಲೆ ಪರಿಮಳ ಅವರ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡವು. ಎಲ್ಲರ ಹಾಗೆ ತಾನು ಕೂಡ ಇವನ ಮನಸ್ಸು ಅರಿಯುವ ಪ್ರಯತ್ನ ಮಾಡಲಿಲ್ಲವಲ್ಲ ಎಂದು ಬೇಸರದಿಂದ ಕಣ್ಣೀರು ಹಾಕತೊಡಗಿದರು. ಅಳುವ ಅಮ್ಮನನ್ನು ತಬ್ಬಿಕೊಂಡ ವಿಕ್ರಮ್ ಅವರನ್ನು ಸಮಾಧಾನಪಡಿಸತೊಡಗಿದ. Hi Mayuri, good morning. Good morning Vikram, ಈಗ ಹೇಗಿದ್ದೀಯಾ? ಮೆಡಿಸಿನ್ ಕರೆಕ್ಟಾಗಿ ತಗೊಂಡ್ಯಾ? ಹ್ಞೂ. ಸಂಜೆ ಆಫೀಸಿನಿಂದ ಬೇಗ ಹೊರಡು. ಲಾವಣ್ಯ ಜೊತೆಗೆ ನಮ್ಮ ಆಫೀಸಿನ ಮುಂದಿರುವ ಕೆಫೆಗೆ ಬಾ. ಯಾಕೆ?
ಬಾ ಅಂದ ಮೇಲೆ ಬರಬೇಕಪ್ಪ, ಯಾಕೆ ಪಾಕೆ ಎಲ್ಲ ಕೇಳಬಾರದು. ಆಯಿತು ಬರ್ತೀನಿ. ಗುಡ್, ಇದಕ್ಕೇನು ಕಡಿಮೆ ಇಲ್ಲ. ಅಂದಹಾಗೆ ಅಮ್ಮನಿಗೆ ನಮ್ಮಿಬ್ಬರ ವಿಷಯ ಗೊತ್ತಾಯಿತು. ವಾವ್, ಎಂಥ ಒಳ್ಳೆಯ ಸುದ್ದಿ. ನಿನ್ನ ತಲೆ ಒಂದಲ್ಲ ಒಂದು ದಿನ ಗೊತ್ತಾಗಲೇಬೇಕಲ್ಲ. ಈಗ ಗೊತ್ತಾಗಿದ್ದು ಒಳ್ಳೆಯದೇ ಆಯಿತು. ನಾನು ಆಮೇಲೆ ಅವರ ಹತ್ತಿರ ಕಾಲ್ ಮಾಡಿ ಮಾತಾಡ್ತೀನಿ. ಬೇಡ. ಏನು ಬೇಡ? ನಮ್ಮ ಅತ್ತೆ ಜೊತೆ ನಾನು ಮಾತಾಡಿದರೆ ನಿಂಗೇನು ಪ್ರಾಬ್ಲಮ್? ಏನು ಬೇಕಾದರೂ ಮಾಡ್ಕೊ. Bye bye, take care, you also. ಬೆಳ್ಳಂಬೆಳಗ್ಗೆ ವಿಕ್ರಮ್ ಜೊತೆ ಮೆಸೇಜ್ ಮಾಡಿ ಆಫೀಸಿಗೆ ಬಂದ ಮಯೂರಿಗೆ ಒಂದು ರಾಶಿ ಕೆಲಸ ಕೊಟ್ಟ ಆರ್ಯ. ಅವನನ್ನು ಬೈದುಕೊಂಡು ಕೆಲಸ ಮಾಡತೊಡಗಿದವಳಿಗೆ ಸಂಜೆ ಆದದ್ದೇ ಗೊತ್ತಾಗಲಿಲ್ಲ. ಲಾವಣ್ಯ ಬಂದು ಟೇಬಲ್ ಬಡಿದಾಗಲೇ ಎಚ್ಚರವಾಗಿದ್ದು, ಸಾಕು ಬಿಡು, ಇನ್ನು ಎಷ್ಟು ಅಂತ ವರ್ಕ್ ಮಾಡ್ತೀಯಾ? ವಿಕ್ರಮ್ ಬರೋಕೆ ಹೇಳಿದ್ದು ನೆನಪಿದೆ ತಾನೆ ಎಂದು ಕೈ ಕಟ್ಟಿಕೊಂಡು ಕೇಳಿದ ಲಾವಣ್ಯಗೆ ನಸುನಗು ಬೀರುತ್ತಾ, ಹ್ಞೂ ನೆನಪಿದೆ ನೆನಪಿದೆ, ಆಯಿತು ಸ್ವಲ್ಪ ಅಷ್ಟೇ ಇರೋದು, ಇನ್ನೊಂದು 5 ನಿಮಿಷ ಎಂದು ಉತ್ತರಿಸಿದಳು ಮಯೂರಿ. ಹ್ಞೂ ಆಯಿತು, ಬೇಗ ಮುಗಿಸು ಎಂದು ಅಲ್ಲೇ ಇನ್ನೊಂದು ಚೇರ್ ಮೇಲೆ ಕೂತು ತನ್ನ ಮೊಬೈಲ್ ಹೊರ ತೆಗೆದು ಯಾರೊಂದಿಗೋ ಮೆಸೇಜ್ ಮಾಡತೊಡಗಿದಳು ಲಾವಣ್ಯ. ನಂತರ 5 ನಿಮಿಷ ಆದ ಮೇಲೆ ಸಿಸ್ಟಮ್ ಆಫ್ ಮಾಡಿ ಸರಿ ಹೋಗುವ ಎಂದು ಎದ್ದು ನಿಂತ ಮಯೂರಿಯನ್ನು ಹಿಂಬಾಲಿಸಲು ತಯಾರಾದ ಲಾವಣ್ಯ ಒಂದು ಕೈ ತಡೆದಿತ್ತು. ಬಾರೆ ಡ್ರಾಪ್ ಮಾಡ್ತೀನಿ ಎಂದ ಆರ್ಯ ನೋಡಿ ಇವನೇ ಯಾಕೆ ಬಂದನಪ್ಪ ಎಂದೆನಿಸಿತು ಲಾವಣ್ಯಗೆ. ಬೇಡ ಅಣ್ಣ, ನಮಗೆ ಸ್ವಲ್ಪ ಕೆಲಸ ಇದೆ ಬೇರೆ ಎಂದವಳ ಮಾತಿಗೆ ಮಯೂರಿಯನ್ನು ಒಮ್ಮೆ ನೋಡಿ, ಓಕೆ ನೋ ಪ್ರಾಬ್ಲಮ್, ಎಲ್ಲಿಗೆ ಹೋಗಬೇಕು ಅಂತ ಹೇಳು, ಡ್ರಾಪ್ ಮಾಡ್ತೀನಿ ಅಂದ. ಅದೇ ಸಮಯಕ್ಕೆ ವಿಕ್ರಮ್ ಮಯೂರಿಗೆ ಕಾಲ್ ಮಾಡಿದ. ಮೊಬೈಲ್ ಪರದೆಯಲ್ಲಿ ವಿಕ್ರಮ್ನ ಹೆಸರು, ಅದನ್ನು ನೋಡಿ ಮಯೂರಿ ಮುಖ ಹರಳಿದ್ದು. ಇದೆಲ್ಲ ನೋಡಿ ಅಸಹನೆ ಉಂಟಾಯಿತು ಆರ್ಯನಿಗೆ. ಅಯ್ಯೋ, ವಿಕ್ರಮ್ ಕಾಲ್ ಮಾಡಿದ್ನಾ? ಛೆ, ಲೇಟಾಯಿತು, ನಡಿ ಮಯೂರಿ ಬೇಗ ಎಂದು ಆರ್ಯ ತಡೆಯುವ ಮೊದಲೇ ಮಯೂರಿಯ ಕೈ ಹಿಡಿದು ಅವಳನ್ನು ಎಳೆದುಕೊಂಡು ಕರೆದುಕೊಂಡು ಹೋದಳು ಲಾವಣ್ಯ. ಇವರುಗಳು ಹೀಗೆ ವಿಚಿತ್ರವಾಗಿ ಆಡ್ತಾ ಇದ್ದಾರೆ, ನನ್ನ ಬೆನ್ನ ಹಿಂದೆ ಏನಾದರೂ ನಡೀತಾ ಇದೆಯಾ ಹೇಗೆ ಅಂತೆಲ್ಲ ಅನುಮಾನಿಸುತ್ತಾ ಕೊನೆಗೆ ಇವರನ್ನು ಫಾಲೋ ಮಾಡಿಕೊಂಡು ಹೋಗುವ ನಿರ್ಧಾರಕ್ಕೆ ಬಂದ ಆರ್ಯ. ಅಲ್ಲಿಗೆ ವಿಕ್ರಮ್ ಪ್ಲಾನ್ ಏನಾಗಲ್ಲ ಅಂತೀರಾ? ಮುಂದುವರಿಯುವುದು. ಸ್ನೇಹಿತರೆ, ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.